ಅಭಿವೃದ್ಧಿ ನಿಗಮ ಏನ್ ಮಾಡ್ತಾ ಇದೆ ಅಂದ್ರೆ ಮಹಿಳೆಯರಿಗಾಗಿ ರುಡ್ಸೆಟ್ ಸಂಸ್ಥೆ ಮೂಲಕ ಏನ್ ಮಾಡ್ತಾ ಇದೆ, ತರಬೇತಿ ಕೊಡಿಸಿ ಅವ್ರಿಗೆ ಹಲವಾರು ಸೌಲಭ್ಯಗಳನ್ನ ಒದಗಿಸುವಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಮಾಡ್ತಾ ಇದೆ. ಯಾಕಂತಂದ್ರೆ ನಾವು ಈಗ ಒಬ್ರು ನೋಡಿ ಒಬ್ರು ಕೆಲಸ ಮಾಡೋದನ್ನ ಜಾಸ್ತಿ ಮಾಡ್ತಾ ಇರ್ತೇವೆ ನಾವು. ಯಾಕಂತಂದ್ರೆ ಕೆಲವೊಬ್ರು ಟೇಲರಿಂಗ್ ಮಾಡ್ತಿರ್ತಾರ, ಬರೇ ಒಂದು ಮಷೀನ್ ತಗೊಂಡ್ ಏನ್ ಮಾಡ್ತಾರೆ, ಟೇಲರಿಂಗ್ ಮಾಡ್ತಾರೆ. ಕೊನೆಗೆ ನಮ್ಮ ಮನೆಯೊಳಗ ಒಂದು ಒಂದು ಬ್ಲೌಸ್ ಹೊಲಿದ್ರೆ ಸಾಕು, ನಮ್ದು ಇನ್ಕಮ್ ಬರುತ್ತೆ. ಯಾಕಂತಂದ್ರೆ ಈಗ ಒಂದೊಂದು ಬ್ಲೌಸ್ ಹೊಲಿಲಿಕ್ಕೆ ಹೋದ್ರಂದ್ರೆ ಮೂರ್ನೂರು, ನಾಲ್ಕನೂರು, ಐದ್ನೂರು ಹಿಂಗಿದಾವೆ, ಹೌದಾ? ಅವು ಎಲ್ಲಾ ಒಂದು ಬ್ಲೌಸ್ ಹೊಲಿದ್ರೆ ಮೂರ್ನೂರು ನಾಲ್ಕನೂರು ರೂಪಾಯಿ ಇತ್ತಂದ್ರೆ ದಿವ್ಸಕ್ಕೆ ಒಂದ್ ಎರಡು ಬ್ಲೌಸ್ ಹೊಲಿದ್ರೆ ಏನಾಗ್ತೈತೆ ನಮ್ಗೆ ಇಲ್ಲ ಮಿನಿಮಮ್ ಐದ್ನೂರ್ಲಿಂದ ಆರ್ನೂರು ರೂಪಾಯಿ ಬರುತ್ತೆ. ಐದ್ನೂರು ಹಿಡಿದ್ರಂದ್ರೆ ತಿಂಗಳಿಗೆ ಎಷ್ಟ್ ಆಗ್ತೈತಿ, ಹದಿನೈದು ಸಾವಿರ ರೂಪಾಯಿ ಆಗ್ತೈತಿ, ಹೌದಾ? ಎರಡು ಬ್ಲೌಸ್ ಹೊಲಿಯೋರು ಅಂತಂದ್ರೆ ಬಹಳ ಟೈಮ್ ಹಿಡಿಯೋದಿಲ್ಲ ಅವ್ರಿಗೆ, ಕಂಟಿನ್ಯೂ ಆಗಿ ಅವ್ರು ಮಾಡ್ತಾ ಹೋಗ್ತಾ ಇರೋದ್ರಿಂದ ಅದ್ರಲ್ಲಿ. ಆದ್ರೆ ಈಗಿನ ದಿನಮಾನಗಳಲ್ಲಿ ಏನಾಗ್ತದೆ ಅಂದ್ರೆ ತರಬೇತಿ ಅವಶ್ಯಕತೆ. ಯಾಕೆ ಅಂತಂದ್ರ ಬ್ಲೌಸ್ ಸಾದಾ ಬ್ಲೌಸ್ ಈಗ ಯಾರು ಹೋಗ್ಲಿಕ್ಕೆ ಹೋಗಂಗಿಲ್ಲ. ಮತ್ತೆ ಅದ್ರೊಳಗ ವೆರೈಟಿ ವೆರೈಟಿ ನೋಡ್ತಿರ್ತಾರ, ಟಿವಿ ಒಳಗ್ ನೋಡ್ತಾರ, ಮೊಬೈಲ್ ಒಳಗ್ ನೋಡ್ತಾರ. ಆ ಒಂದು ತರಬೇತಿ ನಮಗ ಬೇಕು ಅಂತಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ತರಬೇತಿಯನ್ನ ಸಹಿತ ಉಚಿತವಾಗಿ ರುಡ್ಸೆಟ್ ಸಂಸ್ಥೆಗಳನ್ನು ಕೊಡ್ತಾ ಇದ್ದಾವೆ. ನಂತರ ಇಂಥ ಎನ್ ಜಿ ಒಗಳು ಕೊಡ್ತಾ ಇರ್ತಾವ. ಅವು ಅಲ್ಲಿ ಏನಂತ ಅಂತ ಒಂದು ತರಬೇತಿಗಳನ್ನ ನೀವು ಪಡೆದುಕೊಂಡ್ರೆ ನಿಮ್ಮ ಒಂದು ಕೌಶಲ್ಯ ಅಭಿವೃದ್ಧಿನೂ ಆಗ್ತಾ ಇದೆ, ಅದರಲ್ಲಿ ನೀವು ಪರಿಣಿತರಾಗ್ತೀರಿ, ಹೆಚ್ಚಿನ ಒಂದು ಇನ್ಕಮ್ ಅನ್ನ ನೀವು ಇಲ್ಲಿ ಪಡೆದುಕೊಳ್ಳೋದಕ್ಕೆ ಇಲ್ಲಿ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಉದ್ಯೋಗಿನಿ ಅನ್ನುವಂತ ಒಂದು ಯೋಜನೆಯನ್ನ ನಾವು ಇಲ್ಲಿ ಅನುಷ್ಠಾನಗೊಳಿಸ್ತಾ ಇದೀವಿ. ಉದ್ಯೋಗಿನಿ ಯೋಜನೆ ಅಂತಂದ್ರೆ ಏನಂದ್ರೆ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗೋದಕ್ಕಾಗಿ ಅಲ್ಲಿ ಏನು ಕೊಡ್ತಾ ಇದೀವಿ ನಾವು ಇಲ್ಲೇ ಬ್ಯಾಂಕುಗಳ ಮೂಲಕ ನಾವ್ ಏನ್ ಮಾಡ್ತೀವಿ ಅಂದ್ರೆ ಸಾಲವನ್ನ ಕೊಡಿಸಿ ನಿಗಮದಿಂದ ಸಹಾಯಧನವನ್ನ ಕೊಡೋದ್ರ ಮೂಲಕ ಅವರು ಆರ್ಥಿಕವಾಗಿ ಸಬಲರಾಗೋದಕ್ಕೆ ಇಲ್ಲೇ ಅವಕಾಶಗಳನ್ನ ನಾವು ಇಲ್ಲೇ ಕಲ್ಪಿಸಿ ಕೊಡ್ತಾ ಇದೀವಿ. ಅದಕ್ಕಾಗಿ ಮಾನ್ಯ ಶಾಸಕರೇ ಆ ಒಂದು ಸಮಿತಿಯ ಅಧ್ಯಕ್ಷರು ಇರೋದ್ರಿಂದ ಫಲಾನುಭವಿಗಳನ್ನ ಸಹಿತ ಅವರು ಇಲ್ಲಿ ಆಯ್ಕೆ ಮಾಡಿ ಕೊಟ್ಟಂತ ಫಲಾನುಭವಿಗಳಿಗೆ ನಾವು ನಿಗಮದಿಂದ ಸಹಾಯಧನವನ್ನ ಕೊಡುವಂತಹದ್ದು ಮತ್ತು ಈ ಬ್ಯಾಂಕ್ಗಳಿಂದ ಸಾಲವನ್ನ ಕೊಡುವಂತ ಒಂದು ಯೋಜನೆ ನಮ್ಮಲ್ಲಿ ಇದೆ. ಇನ್ನು ಇನ್ನು ಏನಾಗ್ತಾ ಇದೆ ಅಂದ್ರೆ ಬಾಲ್ಯ ವಿವಾಹಗಳನ್ನ ತಡೆಗಟ್ಟುವಂತ ಒಂದು ಯೋಜನೆ ಸಹಿತ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇದೆ. ಯಾಕಂತಂದ್ರೆ ಹದಿನೆಂಟು ವರ್ಷ ಮಹಿಳೆಯರಿಗೆ ಏನಾಗ್ಬೇಕು, ಮಹಿಳೆಗೆ ಹದಿನೆಂಟು ವರ್ಷ ಆಗಿರ್ಬೇಕು, ಪುರುಷನಿಗೆ ಇಪ್ಪತ್ತೊಂದು ವರ್ಷ ಆಗಿರ್ಬೇಕು. ಆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಮತ್ತು ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಂತ ಹುಡುಗ ಹುಡುಗಿ ಅಥವಾ ಮಹಿಳೆ ಮತ್ತು ಪುರುಷರಿಗೆ ಮಾತ್ರ ನಾವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ವಿವಾಹವನ್ನ ಮಾಡ್ಬೇಕು. ಅದನ್ನ ಬಿಟ್ಟು ನಾವ್ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಮದುವೆ ಆಗ್ತೈತಿ, ನಾವು ಇನ್ನೊಂದ್ ಮದ್ವಿ ಮಾಡಿದ್ರತ್ತು ಖರ್ಚು ನಾವು ಖರ್ಚಾಗತ್ತ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ತೀವಿ ಅಂದ್ರ ಮದ್ವಿ ಮಾಡ್ತೀವಿ. ಮದ್ವಿ ಮಾಡೋದು ದೊಡ್ಡದಲ್ಲ, ಏನೋ ಒಂದು ಖರ್ಚು ನೋಡ್ತೀವಿ. ಕೆಲವೊಮ್ಮೆ ಈಗಿನ ಸಂದರ್ಭಗಳು ಏನಾಗ್ತವೆ ಅಂತಂದ್ರೆ ಅಲ್ಲಿ ಬೇಕಾದಂತ ಅಂದ್ರೆ ಹುಡುಗಿರ ಅದಕ್ಕ ಅನುಮೋದ ಒಪ್ಪಿಗೆ ಐತೋ ಇಲ್ಲ ನೋಡೋದಿಲ್ಲ, ಹಿರಿಯರೆಲ್ಲರೂ ಕೂಡ್ಕೊಂಡು ನಾವಿಲ್ಲ ಮದ್ವೆ ಮಾಡೋದ್ರಿಂದ ಅದು ಬಾಲ್ಯ ವಿವಾಹ ಅಂತ ಹೇಳಿ ಬರ್ತಾ ಇದೆ. ಅದು ಸರ್ಕಾರ ಏನಾಗಿದೆ ಅಂದ್ರೆ ಬಾಲ್ಯ ವಿವಾಹವನ್ನ ನಿಷೇಧ ಅಂತ ಹೇಳಿದೆ. ಹದಿನೆಂಟು ವರ್ಷ ಕೆಳಗಿನಿರುವಂತ ಮಹಿಳೆಯರು ಏನಾದ್ರೂ ಮದುವೆ ಆಯ್ತು ಅಂತಂದ್ರೆ ತಂದೆ ತಾಯಿಗಳಿಗೆ ಸಹಿತ ಜುಲ್ಮಾನೆ ಅಂತಂದ್ರೆ ದಂಡ ವಿಧಿಸೋದ್ರ ಮೂಲಕ ಅವರನ್ನ ಸಹಿತ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇದೆ. ಅದಕ್ಕಾಗಿ ತಾವು ಎಲ್ರೂ ಏನ್ ಮಾಡ್ಬೇಕು ಅಂತಂದ್ರೆ ಅಂದ್ರೆ ಯಾವುದೇ ಮಹಿಳೆ ಇರ್ಲಿ, ಹದಿನೆಂಟು ವರ್ಷ ತುಂಬದೇ ಇರುವಂತ ಮಹಿಳೆಗೆ ಮದುವೆಯನ್ನ ಮಾಡ್ಬೇಡ್ರಿ ಯಾರು. ಅದು ಬಾಲ್ಯ ವಿವಾಹದ ಒಂದು ಅಪರಾಧ. ಆ ಒಂದು ಬಾಲ್ಯ ವಿವಾಹನ ನೀವು ಮಾಡಿದ್ರಿ ಅಂತಂತಂದ್ರೆ ಎಫ್ ಐ ಆರ್ ಮಾಡ್ತೀವಿ. ನಂತರ ಮೊದ್ಲು ತಡೆಗಟ್ಟೋದು ಮಾಡ್ತೀವಿ. ತಡೆಗಟ್ಟೋದ್ರ ಜೊತೆಗೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಎಫ್ ಐ ಆರ್ ಮಾಡ್ತೀವಿ. ಎಫ್ ಐ ಆರ್ ಮಾಡಿದ ತಕ್ಷಣ ಅದಕ್ಕೆ ಎಲ್ರೂ ತಾವು ಬಾಧ್ಯಸ್ಥರಾಗ್ತೀವಿ. ಅದಕ್ಕೊಂದು ಸಮಿತಿ ಇದೆ, ಜಿಲ್ಲಾ ಮಟ್ಟದಿದೆ, ತಾಲೂಕಾ ಮಟ್ಟದಿದೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿದೆ. ಇದು ಒಂದು ಒಂದು ಅನರ್ಹ ಆತ ಅಂತ ಹೇಳಿ ನಾವು ಊರ್ಜಿತಗೊಳಿಸಿ ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಎಫ್ ಐ ಆರ್ ಮಾಡುವಂತ ಒಂದು ಇದೆ. ಅದಕ್ಕಾಗಿ ಯಾರೂ ತಾವು ಬಾಲ್ಯ ವಿವಾಹಗಳನ್ನ ಇಲ್ಲೇ ಮಾಡಬಾರ್ದು. ನಂತರ ಇಲ್ಲೇನಾಗ್ತಿದೆ ಅಂತಂದ್ರೆ ಸಾಂತ್ವನ ಕೇಂದ್ರಗಳು ಅಂತ ಹೇಳಿ ಇದಾವೆ. ಸಾಂತ್ವನ ಕೇಂದ್ರಗಳು ಅಂತಂದ್ರೆ ಎಲ್ಲಾ ತಾಲೂಕಾ ಮಟ್ಟದಲ್ಲಿ ಸಾಂತ್ವನ ಕೇಂದ್ರಗಳು ಇದಾವೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈ ಅನುಷ್ಠಾನಗೊಳ್ತಾ ಇರುವಂತಹ ಸಾಂತ್ವನ ಕೇಂದ್ರಗಳೇನಾಗ್ತಾವ ಅಂತಂದ್ರೆ ಮಹಿಳೆಯರಿಗೆ ಏನಾದ್ರೂ ಮನೆಯೊಳಗ ಏನಾದ್ರೂ ಸಮಸ್ಯೆ ಆಯ್ತು, ಜಗಳ ಆಯ್ತು, ಅತ್ತೆ ಅತ್ತೆಯಿಂದಾಗ್ಲಿ ಮಾವನಿಂದಾಗ್ಲಿ ಮನೆಯೊಳಗಿನ ಗಂಡನಿಂದಾಗ್ಲಿ ಅಥವಾ ಯಾವುದೇ ಒಂದು ರೀತಿ ಸಮಸ್ಯೆಗಳು ಆಯ್ತು ಅಂತಂತಂದ್ರೆ ಅವುಗಳನ್ನ ಬಗೆಹರಿಸೋದಕ್ಕಾಗಿ ಸಾಂತ್ವನ ಕೇಂದ್ರಗಳು ಅಂತ ಹೇಳಿ ತಾಲೂಕಾ ಮಟ್ಟದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಆ ಮಹಿಳೆ ಹೋಗಿ ಅಲ್ಲಿ ನನಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಸಮ ಅಲ್ಲಿ ಒಂದು ಬ ಅರ್ಜಿಯನ್ನ ಬರೆದು ಕೊಟ್ರಂತಂದ್ರೆ ಅದನ್ನ ಅವರು ಏನ್ ಮಾಡ್ತಾರೆ, ಆ ಅರ್ಜಿಯನ್ನ ತೆಗೆದುಕೊಂಡು ಅವರು ಈ ಸಂಬಂಧಪಟ್ಟವರನ್ನ ಕರೆಸಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಮತ್ತೆ ಆ ಸಮಸ್ಯೆಯನ್ನ ಬಗೆಹರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಏನಾಗ್ತಿದೆ ಅಂತಂದ್ರೆ ಯಾವಾಗೋ ಏನೋ ಅತಿರೇಕಕ್ಕೆ ಹೋಗ್ಬಿಡುತ್ತ, ನಾನು ಇನ್ನು ಸಾಯ್ಬೇಕು ಅನ್ನುವಂತ ಒಂದು ಪರಿಸ್ಥಿತಿ ಬರ್ತಾ ಇದೆ. ಅಂತ ಮಕ್ಕಳನ್ನ ಸಹಿತ ಅವರು ನೋಡ್ಲಾರ್ದೆ ಸಾಯ್ಬೇಕು ಅನ್ನುವಂತ ಪರಿಸ್ಥಿತಿಗೆ ಹೋದಾಗ ಆ ಒಂದು ಮನಸ್ಸನ್ನ ಪರಿವರ್ತನೆ ಮಾಡ್ಕೋಬೇಕು, ನಾನು ಸ್ವಲ್ಪ ತಡ್ಕೋಬೇಕು ಅನ್ನುವಂತ ಒಂದು ಭಾವನೆ ಬಂತಂತಂದ್ರೆ ಸಖಿ ಸೆಂಟರ್ ಅಂತ ಹೇಳಿದಾವೆ. ಅಲ್ಲಿ ಸಹಿತ ತಾವು ಹೋಗಿ ದೂರನ್ನ ದಾಖಲಿಸಿದ್ರು ಸಹಿತ ಅವರು ಒಂದು ವಾರ ತನಕ ತಮ್ಮನ್ನ ಇಟ್ಕೊಂಡು ತಮ್ಮನ್ನ ಮನಸ್ಸನ್ನ ಬದಲಾಯಿಸಿ ಆ ಒಂದು ಸಮಸ್ಯೆಯನ್ನ ಬಗೆಹರಿಸುವಂತ ಒಂದು ಕೆಲಸವನ್ನ ಸಹಿತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ನಂತರ ಕೆಲವೊಮ್ಮೆ ಏನಾಗ್ತಾ ಇದೆ ಅಂತಂದ್ರೆ ಮಕ್ಕಳು ತಂದೆ ತೀರ್ಕೋತಾನೆ, ತಾಯಿ ಇರ್ತಾಳೆ, ತಾಯಿ ತೀರ್ಕೋತಾಳೆ, ತಂದೆ ಇರ್ತಾನ. ಕೆಲವೊಂದು ಮಕ್ಕಳಿಗೆ ಏನಾಗ್ತದೆ ಅಂದ್ರೆ ತಂದೆ ತಾಯಿ ಇಬ್ರು ಇರೋದಿಲ್ಲ. ಆ ಮಕ್ಕಳನ್ನ ಯಾವ ರೀತಿ ನಾವು ಜೋಪಾನ ಮಾಡ್ಕೋಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕ ನಾವ್ ಏನ್ ಮಾಡ್ಬೇಕಂದ್ರೆ ಸಮಸ್ಯೆಗಳು ಬರ್ತಾ ಇದೆ. ಯಾಕಂತಂದ್ರೆ ಈಗ ಒಬ್ಬ ಒಂದು ಮಗುವಿನ ಬೆಳೆಸ್ಬೇಕು ಅಂತಂತಂದ್ರೆ ನಮ್ಗೆ ಸ್ವಲ್ಪ ಹಲವಾರು ಸಮಸ್ಯೆಗಳು ಬರೋದ್ರಿಂದ ಅಂತ ಮಕ್ಕಳು ಬಂದ್ರೂ ಸಹಿತ ಜಿಲ್ಲಾ ಮಟ್ಟದಲ್ಲಿ ಬಾಲಕರ ಬಾಲಕರ ಮತ್ತು ಬಾಲಕಿಯರ ಒಂದು ಆ ವಸತಿ ನಿಲಯಗಳು ಇದಾವೆ ಮತ್ತು ಸ್ಕೂಲ್ಗಳಿದಾವೆ. ಆ ಒಂದು ಶಾಲೆಗಳಿಗೆ ತಾವು ಮಕ್ಕಳನ್ನ ಕರ್ಕೊಂಡ್ ಬಂದು ಬಿಟ್ರಂತಂದ್ರೆ ಆ ಮಕ್ಕಳು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಸಹಿತ ಉಚಿತವಾಗಿ ನಾವು ಇಲ್ಲಿ ಶಿಕ್ಷಣವನ್ನ ನೀಡುವಂತ ಒಂದು ಕಾರ್ಯಕ್ರಮ ಕೆಲಸವನ್ನ ಸಹಿತ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತೀವಿ ಅಂತ. ಅದರ ಜೊತೆಗೆ ಈ ಮಹಿಳೆಯರಿಗೆ ಈಗ ನಾವು ಅಂಗನವಾಡಿ ಕಾರ್ಯಕರ್ತೆಯರ ಮೂಲಕ ನಿಮ್ಗೆ ಆಲ್ರೆಡಿ ಎಲ್ಲಾ ಸೌಲಭ್ಯಗಳನ್ನ ಪಡೆದು ಕೊಡ್ತಾ ಇದ್ದಾರೆ. ಈಗ ಆ ಗರ್ಭಿಣಿ ಬಾಣಂತಿಯರಿಗೆ ಫುಡ್ ಕೊಡೋದಾಗ್ಲಿ, ನಂತರ ಭಾಗ್ಯಲಕ್ಷ್ಮಿ ಬಾಂಡ್ ತಗೊಂಡಿದ್ದೀರಿ, ಈಗ ಗೃಹಲಕ್ಷ್ಮಿ ತಗೋತಾ ಇದ್ದೀರಿ. ಭಾಗ್ಯಲಕ್ಷ್ಮಿ ಬಾಂಡ್ ಈಗ ಯಾರಿಗಾದ್ರೂ ಹದಿನೆಂಟು ವರ್ಷ ಮುಗಿದಿತ್ತು ಅಂತಂತಂದ್ರೆ ಅವ್ರಿಗೆ ಪರಿಪಕ್ವ ಮೊತ್ತವನ್ನ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಈ ಅಂದ್ರೆ ಪ್ರತಿ ಒಂದಿಲ್ಲ ಒಂದು ಮಹಿಳೆಯರಿಗೆ ಒಂದು ಸಮಸ್ಯೆಯಾದರೂ ಸಹಿತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೆರವನ್ನ ಕೊಡ್ತಾ ಇದೆ. ಮತ್ತೆ ಅವ್ರಿಗೆ ಒಳ್ಳೇದಾಗೋದಕ್ಕೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನೆರವನ್ನ ಕೊಡ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಯೋಜನೆಗಳು ಸಹಿತ ಇದ್ದಾವೆ. ಅದರಲ್ಲಿ ನಾನು ಈಗ ಹೇಳಿರೋದು ಒಂದು ಉದ್ಯೋಗಿನಿ ಎನ್ನುವಂಥದ್ದು ಒಂದು ಹೇಳಿದ್ವಿ. ಇನ್ನೊಂದು ಧನಶ್ರೀ ಯೋಜನೆ ಅಂತ ಇದೆ. ಧನಶ್ರೀ ಯೋಜನೆ ಅಂತಂತಂದ್ರೆ ಎಚ್ ಐ ವಿ ಸೋಂಕಿತ ಮಹಿಳೆಯರು ಇರ್ತಾರೆ. ಕೆಲವೊಬ್ಬರಿಗೆ ಅದು ಇರ್ ಇರೋದಿಲ್ಲ, ಹೆಚ್ಚು ಜನರಿಗೆ ಇರೋದಿಲ್ಲ. ಕೆಲವೊಬ್ಬರಿಗೆ ಅಂತ ಎಚ್ ಐ ವಿ ಸೋಂಕಿತ ಮಹಿಳೆಯರು ಇದ್ರು ಅಂತಂತಂದ್ರೆ ಅವ್ರಿಗೆ ನಿಗಮದಿಂದ ಮೂವತ್ತು ಸಾವಿರ ರೂಪಾಯಿಗಳನ್ನ ನೇರವಾಗಿ ಸಹಾಯಧನವನ್ನ ಕೊಡೋದ್ರ ಮೂಲಕ ಅವರು ಆರ್ಥಿಕವಾಗಿ ಸಬಲರಾಗುವುದಕ್ಕಾಗಿ ನಾವಿಲ್ಲೇ ಯೋಜನೆಯನ್ನ ನಾವಿಲ್ಲೇ ನೀಡ್ತಾ ಇದ್ದೇವೆ. ಇನ್ನ ಇದರ ಜೊತೆಗೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಕಿರುಸಾಲ ಈಗಾಗಲೇ ಒಬ್ರು ತೋರಿಸಿದ್ರು, ಅಮೃತ ಕಿರು ಉದ್ದಿಮೆಯೊಳಗ ಒಂದು ಲಕ್ಷ ರೂಪಾಯಿ ತೆಗೆದುಕೊಂಡವ್ರು ಇದ್ದಾರೆ. ಆಗಲೇ ಒಂದು ಅಪ್ಲಿಕೇಶನ್ ಒಂದು ಸರ್ಟಿಫಿಕೇಟ್ ತೋರಿಸಿದ್ರು. ಅಂದ್ರೆ ಸ್ತ್ರೀಶಕ್ತಿ ಸಂಘದವರಿಗೆ ಏನ್ ಮಾಡ್ತಿದೀವಿ ಅಂತಂದ್ರೆ ಒಂದು ಲಕ್ಷ ರೂಪಾಯಿಗಳನ್ನ ನಾವು ಇಲ್ಲಿ ಕೊಟ್ಟು ಅವರು ಬೇರೆ ಬೇರೆ ಉದ್ಯೋಗಗಳನ್ನ ಮಾಡಿಕೊಳ್ಳೋದಕ್ಕಾಗಿ, ಆರ್ಥಿಕವಾಗಿ ಸ್ವಾವಲಂಬಿಗಳಾಗೋದಕ್ಕಾಗಿ ಸಹಿತ ಅನುದಾನವನ್ನ ಕೊಡುವಂತ ಒಂದು ಯೋಜನೆ ಇದೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ನೇರವಾಗಿ ಅಲ್ಲಿ ತನಕ ಬರೋದಕ್ಕಿಂತ ಮೊದಲು ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಸಹಿತ ನೀವು ಭೇಟಿ ಆದ್ರಂತಂದ್ರೆ ನಿಗಮದಿಂದ ಇಲಾಖೆಯಿಂದ ಇರುವಂತ ಯೋಜನೆಗಳನ್ನ ಸಹಿತ ಅವ್ರು ಏನ್ ಮಾಡ್ತಾರಂತಂದ್ರ ನಿಮ್ಗ ತಿಳಿಸಿ ಹೇಳ್ತಾರ, ನೀವು ಅದರ ಸೌಲಭ್ಯಗಳನ್ನ ಪಡೆದುಕೊಳ್ಳೋದಕ್ಕೆ ಇಲ್ಲೇ ಸಾಧ್ಯ ಆಗ್ತಾ ಇದೆ ಅಂತ. ಯಾಕಂತಂದ್ರೆ ಕೆಲವೊಬ್ರು ಏನಾಗ್ತದೆ, ಇಲ್ಲ ನನ್ಗೆ ಅಲ್ಲಿ ತನಕ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನ ನೀವು ಭೇಟಿ ಮಾಡಿದ್ರೆ, ಒಂದು ಕಷ್ಟ ಇದ್ರೂನು ಭೇಟಿ ಮಾಡಿದ್ರೆ ಅದಕ್ಕೆ ಸೊಲ್ಯೂಷನ್ ಅನ್ನ ಅವರು ಇಲ್ಲಿ ಹೇಳ್ತಾರೆ. ಇಲ್ಲಿ ಹೋದ್ರೆ ನಿಮ್ಗೆ ಮಾಹಿತಿ ಸಿಗುತ್ತೆ, ನಿಮ್ಗೆ ಅವಕಾಶ ಸಿಗುತ್ತೆ, ನಿಮ್ಗೆ ಒಂದು ತೊಂದರೆಗೆ ಒಂದು ಸಹಕಾರ ಸಿಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಸಹಿತ ಅವರೆಲ್ಲ ನೀಡ್ತಾ ಇದ್ದಾರೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎಲ್ಲಾ ರೀತಿಯಲ್ಲಿ, ಮತ್ತೆ ಅದರ ಜೊತೆಗೆ ಅಂಗವಿಕಲರಿಗೆ ಸಹಿತ ಏನ್ ಮಾಡ್ತಾ ಇದೆ ಅಂತಂದ್ರ ಅವ್ರಿಗೆ ಮಾಶಾಸನವನ್ನ ಕೊಡ್ತಾ ಇದೆ. ಎಲ್ಲಾದ್ರೂ ದೇವದಾಸಿ ಮಹಿಳೆಯರು ಇದ್ರು ಅಂತಂದ್ರೆ ಅವ್ರಿಗೂ ಮಾಶಾಸನವನ್ನ ಕೊಡ್ತಾ ಇದ್ದೀವಿ. ನಂತರ ಅವ್ರಿಗೆ ಆದಾಯೋತ್ಪನ್ನಕರ ಚಟುವಟಿಕೆಗಾಗಿ ಮೂವತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ಕೊಡ್ತಾ ಇದ್ದೀವಿ. ಅಂಗವಿಕಲ ಮಕ್ಕಳಿದ್ರು ಸಹಿತ ಅವರಿಗೂ ಸಹಿತ ಮಾಶಾಸನವನ್ನ ಕೊಡ್ತಾ ಇದ್ದೀವಿ. ಅವ್ರಿಗೆ ಮೂ ತ್ರೀ ವೀಲರ್ ಅಂದ್ರೆ ಸೈಕಲ್ಗಳು, ವೆಹಿಕಲ್ಗಳು ಬರ್ತಾ ಇದ್ದಾವೆ. ನಂತರ ಮಾಶಾಸನ ಬರುತ್ತೆ, ಅವ್ರಿಗಾಗಿ ಸ್ಕೂಲ್ಸ್ ಇದ್ದಾವೆ. ಮತ್ತೆ ಕೆಲವೊಮ್ಮೆ ವೃದ್ಧಾಶ್ರಮಗಳು ಸಹಿತ ಇದ್ದಾವೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಯೋಜನೆಗಳು ಇದ್ದಾವೆ. ಆ ಎಲ್ಲಾ ಯೋಜನೆಗಳ ಸೌಲಭ್ಯಗಳನ್ನ ತಾವಿಲ್ಲೇ ಪಡೆದುಕೊಂಡ್ರೆ ಆರ್ಥಿಕವಾಗಿ ತಾವು ಇಲ್ಲೇ ಸ್ವಾವಲಂಬಿಗಳನ್ನ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕೇವಲ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಈಗ ಬಟ್ಟೆ ವ್ಯಾಪಾರ ಮಾಡ್ಬೇಕು, ಮತ್ತೆ ಕಿರಾಣಿ ಅಂಗಡಿ ಹಾಕ್ಬೇಕು, ರೊಟ್ಟಿ ಮಷೀನ್ ಹಾಕ್ಬೇಕು ಅಂತ ನಾವು ಹೇಳ್ತಾ ಇದ್ದೇವೆ. ಅವು ನಾವು ಸೌಲಭ್ಯಗಳನ್ನ ಕೊಡ್ತಾ ಇದ್ದೇವೆ. ಅವುಗಳನ್ನ ಯಾವ ರೀತಿ ನೀವು ವಿವಿಧ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕು, ಅದನ್ನ ವಿವಿಧ ರೀತಿಯಲ್ಲಿ ಪಡ್ಕೊಳ್ಬೇಕು ಅನ್ನೋದಕ್ಕಾಗಿ ತಾವು ಕಚೇರಿಗೆ ಸಂಬಂಧ ಪ ಸಂಪರ್ಕಿಸಿದ್ರೆ ಅದಕ್ಕಾಗಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ತಾವು ಅರ್ಜಿಗಳನ್ನ ಹಾಕುವಂತ ರೀತಿ ವಿಧಾನಗಳನ್ನ ನಾವಿಲ್ಲ ತಿಳಿಸ್ತಾ ಇದ್ದೇವೆ. ಅದರ ಜೊತೆಗೆ ತಾವು ಆ ಎಲ್ಲಾ ಸೌಲಭ್ಯಗಳನ್ನ ಸಹಿತ ಇಲ್ಲಿ ತಾವು ಪಡೆದುಕೊಂಡ್ರೆ ಅನುಕೂಲ ಆಗ್ತಾ ಇದೆ. ಮತ್ತೆ ತಮಗೆ ಯಾರಿಗಾದ್ರೂ ಬ್ಯೂಟಿಷಿಯನ್ ಟ್ರೈನಿಂಗ್ ಬೇಕು, ತಮಗ ಹೆಣ್ಣು ಮಕ್ಕಳಿಗೂ ಸಿಗುತ್ತೆ, ನಿಮ್ಮ ಮಕ್ಕಳಿಗೂ ಸಿಗುತ್ತೆ. ಹೆಣ್ಣು ಮಕ್ಕಳಿದ್ರು ಸಿಗುತ್ತೆ, ಗಂಡು ಮಕ್ಕಳಿದ್ರು ಸಹಿತ. ಬ್ಯೂಟಿಷಿಯನ್ ಅಂತಲ್ಲ, ಗಂಡು ಮಕ್ಕಳಿದ್ರು ಅಂತಂದ್ರೆ ಈಗ ಮೋಟರ್ ರಿವೈಂಡಿಂಗ್ ಟ್ರೈನಿಂಗ್ ಅಂತ ಬರ್ತಾ ಇದೆ, ವೆಹಿಕಲ್ ಟ್ರೈನಿಂಗ್ ಅಂತ ಬರ್ತಾ ಇದೆ, ನಂತರ ಕಂಪ್ಯೂಟರ್ ಟ್ರೈನಿಂಗ್ ಅಂತ ಬರ್ತಾ ಇದೆ, ಮತ್ತೆ ಡಿ ಟಿ ಪಿ ಟ್ರೈನಿಂಗ್ ಅಂತ ಬರ್ತಾ ಇದೆ. ನೀವು ಮತ್ತೆ ಇವು ಎಲ್ಲವೂ ಟ್ರೈನಿಂಗ್ಗಳನ್ನ ಉಚಿತವಾಗಿ ಒಂದು ತಿಂಗಳ ತನಕ ಕೊಡುವಂತಹ ಸೌಲಭ್ಯ ರೂಟ್ಸೆಟ್ ಸಂಸ್ಥೆ ಅಂತ ಇದೆ ಬಾಗಲಕೋಟೆಯೊಳಗ. ಅಲ್ಲಿ ನೀವು ಕೊಟ್ರಿ ಅಂತಂದ್ರೆ ಅವರೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಒಂದು ಸರ್ಟಿಫಿಕೇಟ್ ಮುಖಾಂತರ ತಾವು ತರಬೇತಿಯನ್ನ ಪಡೆದುಕೊಂಡ್ರೆ ತಮ್ಗೆ ಬ್ಯಾಂಕುಗಳ ಮೂಲಕನೂ ಸಹಿತ ಅಲ್ಲಿ ಏನಾಗ್ತಾ ಇದೆ, ಸಾಲ ಸೌಲಭ್ಯದ ಪ್ರಮಾಣ ಸಿಗ್ತಾ ಇದೆ. ಅದಕ್ಕಾಗಿ ತಾವು ಒಂದು ತಿಂಗಳ ಉಚಿತವಾಗಿ ಯಾವುದೇ ರೀತಿಯಾದಂತಹ ಅಮೌಂಟ್ ಇರೋದಿಲ್ಲ, ಊಟ ಮತ್ತು ವಸತಿಯೊಂದಿಗೆ ಸಹಿತ ನಾವು ಇಲ್ಲಿ ತರಬೇತಿಗಳನ್ನ ಏರ್ಪಡಿಸ್ತಾ ಇರ್ತೇವೆ. ಮಹಿಳೆಯರಿಗೂ ತರಬೇತಿಗಳಿದೆ. ಮಹಿಳೆಯರಿಗಾಗಿ ಆರಿ ವರ್ಕ್ ಡಿಸೈನ್ ಅಂತ ಬರ್ತಾ ಇದೆ, ನಂತರ ಟೇಲರಿಂಗ್ ಟ್ರೈನಿಂಗ್ ಬರ್ತಾ ಇದೆ, ನಂತರ ಮತ್ತೆ ಈ ಬ್ಯೂಟಿಷಿಯನ್ ಟ್ರೈನಿಂಗ್ ಅಂತ ಕೊಡ್ತಾ ಇದ್ದೀವಿ, ನಂತರ computer D T P training ಅಂತ ಕೊಡ್ತಾರೆ, ಜೂಟ್ ಬ್ಯಾಗ್ ಟ್ರೈನಿಂಗ್ ಅಂತ ಕೊಡ್ತಾ ಇದ್ದಾರೆ, ನಂತರ ಫಾಸ್ಟ್ ಫುಡ್ ಟ್ರೈನಿಂಗ್ ಅಂತ ಕೊಡ್ತಾರೆ. ಈ ರೀತಿ ತರಬೇತಿಗಳು ಉಚಿತವಾಗಿ ಇರ್ತವೆ. ಆ ಉಚಿತವಾದಂತ ತರಬೇತಿಗಳನ್ನ ತಾವು ಏನ್ ಮಾಡಬೇಕು, ಇಲ್ಲೇ ಸೌಲಭ್ಯಗಳನ್ನ ಪಡೆದುಕೊಂಡ್ರೆ ಆರ್ಥಿಕವಾಗಿ ಸ್ವಾವಲಂಬನೆ ಆಗೋದಕ್ಕೆ ಇಲ್ಲೇ ಸಾಧ್ಯ ಆಗ್ತಾ ಇದೆ ಅಂತ. ಈ ರೀತಿಯಾಗಿ ಈ ಎಲ್ಲಾ ಇಲಾಖೆಗಳಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ತರಬೇತಿಗಳಿದಾವೆ. ಆ ಒಂದು ತರಬೇತಿಯ ಒಂದು ಪ್ರಯೋಜನವನ್ನ ತಾವೆಲ್ಲರೂ ಪಡೆದುಕೊಳ್ಳ್ರಿ. ಮತ್ತು ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನ ಇಲ್ಲಿಗೆ ಮುಕ್ತಾಯ.